ಕೂದಲು ಉದುರಿ ಉದುರಿ ಅರ್ಧ ತಲೆ ಬೋಳಾಗ್ಬಿಟ್ಟಿದೆಯಾ? ನೆತ್ತಿ ಮೇಲಿರುವಂತಹ ಕೂದಲೆಲ್ಲ ಉದುರಿ ಆ ಜಾಗ ಖಾಲಿ ಖಾಲಿ ಕಾಣಿಸ್ತಾ ಇದೆಯಾ? ಅಥವಾ ಇಡೀ ತಲೆಯಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಕೂದಲುಗಳಷ್ಟೇ ಇದೆಯಾ? ಹಾಗಿದ್ರೆ ಚಿಂತೆ ಬೇಡ, ಈ ಸೊಪ್ಪನ್ನು ನಾನು ಹೇಳುವಂತಹ ರೀತಿಯಲ್ಲಿ ಬಳಸಿ ನೋಡಿ. ತಲೆಯಲ್ಲಿ ಎಷ್ಟೇ ಕೂದಲು ಉದುರಿದ್ರು ಅಥವಾ ಅಲ್ಲಲ್ಲಿ ಖಾಲಿ ಜಾಗ ಕಾಣಿಸ್ತಾ ಇದ್ರು ಅಥವಾ ತಲೆ ತುಂಬ ಬಾಳ್ನೆಸ್ ಬಂದಿದ್ರೂ ಕೂಡ ತಲೆ ತಲೆಯಲ್ಲಿ ಹೊಸ ಕೂದಲನ್ನು ಬೆಳೆಸಲಿಕ್ಕೆ ಈ ಸೊಪ್ಪು ನಿಮಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಉದುರಿದ ಜಾಗದಲ್ಲೇ ಮತ್ತೆ ಹೊಸ ಕೂದಲು ಬೆಳೆಸಲಿಕ್ಕೆ ಈ ಸೊಪ್ಪು ನಿಮಗೆ ಹೆಲ್ಪ್ ಮಾಡುತ್ತೆ. ಅದಲ್ಲದೆ ತಲೆ ಕೂದಲು ತುಂಬ ಉದುರ್ತಾ ಇದ್ದರೆ ಅದನ್ನು ಕೂಡ ಫಿಕ್ಸ್ ಮಾಡಲಿಕ್ಕೆ ಈ ಸೊಪ್ಪು ನಿಮಗೆ ಹೆಲ್ಪ್ ಮಾಡುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಆ ಸೊಪ್ಪು ಯಾವುದು, ಹಾಗೆ ಕೂದಲನ್ನು ಯಾವ ರೀತಿ ಬೆಳೆಸಲಿಕ್ಕೆ ಈ ಸೊಪ್ಪು ನಮಗೆ ಹೆಲ್ಪ್ ಮಾಡುತ್ತೆ, ಹೇಗೆ ಬಳಸೋದು ಅನ್ನೋದನ್ನು ನೋಡೋಣ. ಸ್ನೇಹಿತರೆ, ಇದು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪನ್ನು ಸಾಮಾನ್ಯವಾಗಿ ನಾವು ಅಡುಗೆಯಲ್ಲೇ ಬಳಸ್ತೇವೆ. ಈ ಕೊತ್ತಂಬರಿ ಸೊಪ್ಪು ಯಾಕೆ ಅಂತಂದರೆ, ಈ ಕೊತ್ತಂಬರಿ ಸೊಪ್ಪಿನಲ್ಲಿ ಅಂತಹ ವಿಟಮಿನ್ಸ್ಗಳು ಇರೋದ್ರಿಂದ ತಲೆ ತುಂಬ ಬಾಳ್ನೆಸ್ ಬಂದಿದ್ರೂ ಕೂಡ ಹೊಸ ಕೂದಲನ್ನು ಬಳಸಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅದರ ಜೊತೆಗೆ ಕರಿಬೇವಿನ ಸೊಪ್ಪು ಕೂಡ ಬೇಕಾಗಿರುತ್ತೆ. ಕರಿಬೇವಿನ ಸೊಪ್ಪು ಕೂಡ ಕೂದಲನ್ನು ಬೆಳೆಸಲಿಕ್ಕೆ ಹಾಗೆ ಉದುರಿದ ಜಾಗದಲ್ಲಿ ಹೊಸ ಕೂದಲನ್ನು ಬೆಳೆಸಲಿಕ್ಕೆ ಹೆಲ್ಪ್ ಮಾಡುತ್ತೆ. ಕೊತ್ತಂಬರಿ ಸೊಪ್ಪಿನಲ್ಲಿ ವಿಟಮಿನ್ ಎ ಇದೆ, ಸಿ ಇದೆ, ಐರನ್ ಇದೆ. ಇದು ಕೂದಲನ್ನು ಬೆಳೆಸಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು ತೆಗೆದುಕೊಳ್ಳಿ, ಹಾಗೆ ಕರಿಬೇವಿನ ಸೊಪ್ಪನ್ನು ಕೂಡ ತೆಗೆದುಕೊಳ್ಳಿ. ಇವೆರಡನ್ನು ಕೂಡ ಚೆನ್ನಾಗಿ ನೀವು ವಾಶ್ ಮಾಡಬೇಕಾಗತ್ತೆ. ನೀರಿನಿಂದ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಮಿಕ್ಸಿಲಿ ಹಾಕಿಬಿಟ್ಟು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ನೀರು ಹಾಕದೆ ನೀವು ಗ್ರೈಂಡ್ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಬೇಕಿದ್ದರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ನೀವು ಗ್ರೈಂಡ್ ಮಾಡಿಕೊಂಡು ಒಂದು ಪೇಸ್ಟ್ ತಯಾರಿಸ್ಕೊಳ್ಳಿ. ಈ ಪೇಸ್ಟನ್ನು ನಿಮ್ಮ ತಲೆ ಕೂದಲಿಗೆ ನೀವು ಹಚ್ಕೊಳ್ಬಹುದು ವಾರಕ್ಕೊಮ್ಮೆ. ಅಥವಾ ತಲೆ ಕೂದಲಿಗೆ ಹಚ್ಕೊಳ್ಳಿಕ್ಕೆ ನಿಮಗೆ ಇಷ್ಟ ಇಲ್ಲ ಅನ್ನೋರು ಈ ಪೇಸ್ಟನ್ನು ನೀವು ಚೆನ್ನಾಗಿ ಸೋಸ್ಕೋಬೇಕಾಗತ್ತೆ. ಒಂದು ಟೀ ಸ್ಟ್ರೈನರ್ಗೆ ಹಾಕಿಬಿಟ್ಟು ಇದರ ರಸವನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರಸ ಕಲೆಕ್ಟ್ ಆಗಿದೆ, ನೋಡ್ತಾ ಇದ್ದೀರಲ್ವ? ಇದನ್ನು ಒಂದು ಸ್ಪ್ರೇ ಬಾಟಲ್ಗೆ ತುಂಬಿಕೊಳ್ಳಿ. ಈ ಸ್ಪ್ರೇ ಬಾಟಲ್ನಲ್ಲಿ ತುಂಬಿಕೊಂಡು ನೀವು ರಾತ್ರಿ ಸಿರಮನ್ನು ಅಥವಾ ಈ ರಸವನ್ನು ನಿಮ್ಮ ತಲೆ ಕೂದಲಿನ ಬುಡಕ್ಕೆ ನೀವು ಸ್ಪ್ರೇ ಮಾಡಬೇಕಾಗತ್ತೆ. ಇಡೀ ರಾತ್ರಿವರೆಗೆ ಹಾಗೆ ಬಿಡಿ. ಬೆಳಿಗ್ಗೆ ನೀವು ಬರೀ ನೀರಿನಿಂದ ವಾಶ್ ಮಾಡಬೇಕಾಗತ್ತೆ. ಈ ರೀತಿ ನೀವು ಮೂರು ತಿಂಗಳಾದರೂ ಕಂಟಿನ್ಯೂ ಆಗಿ ಡೈಲಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ಬೇಡ ಅಂದರೂ ಕೂಡ ಬೆಳೀತಾ ಹೋಗುತ್ತೆ. ಹಾಗೂ ಕೂದಲು ಉದುರಿದ ಜಾಗದಲ್ಲೇ ಮತ್ತೆ ಬೆಳೆಯುತ್ತೆ. ಸ್ವಲ್ಪ ಶೀತ ಆಗಿರೋದ್ರಿಂದ ಅಥವಾ ತಣ್ಣಗಿನ ಪ್ರವೃತ್ತಿ ಹೊಂದಿರೋದ್ರಿಂದ ಕೆಲವೊಬ್ಬರಿಗೆ ಶೀತ ಆಗ್ಬೋದು. ಹಾಗಾಗಿ ನೀವು ಡೇ ಟೈಮಲ್ಲಿ ಇದನ್ನು ಅಪ್ಲೈ ಮಾಡ್ಕೊಳ್ಬೋದು ಅಥವಾ ಎರಡು ದಿನಕ್ಕೊಮ್ಮೆನಾದರೂ ನೀವು ಅಪ್ಲೈ ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ ನೋಡಿ. ಸೊ ಬಾಳ್ನೆಸ್ ಬಂದಿದ್ದರೆ, ಪೂರ್ತಿಯಾಗಿ ನಿಮ್ಮ ತಲೆ ಕೂದಲು ಉದುರು ಹೋಗಿದ್ರೆ, ಕೆಲವೊಬ್ಬರಿಗೆ ವಯಸ್ಸಿಗಿಂತ ಮುಂಚೆಯೇ ಟೆನ್ಷನ್ ಮಾಡಿಕೊಂಡು ಅಥವಾ ಮೆಡಿಸಿನ್ನಿಂದಾಗಿ ಅಥವಾ ಬೇರೆ ಯಾವುದೇ ಹಾರ್ಮೋನಲ್ ಇಂಬ್ಯಾಲೆನ್ಸ್ನಿಂದಾಗಿ ತಲೆ ಕೂದಲೆಲ್ಲ ಉದುರಿ ಹೋಗಿರ್ಬೋದು. ಅಂಥವ್ರು ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ, ಈ ಸಿರಮನ್ನು ಟ್ರೈ ಮಾಡಿ. ಮತ್ತು ಒಂದು ವಾರಕ್ಕಾಗುವಷ್ಟು ಈ ನೀವು ರಸವನ್ನು ತಯಾರಿಸ್ಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ. ಯಾಕಂದರೆ ಇದು ಬೇಗ ಹಾಳಾಗುತ್ತೆ. ಹಾಗಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಬೋದು. ಪ್ರತಿ ವಾರವೂ ಕೂಡ ಫ್ರೆಶ್ ಆಗಿ ನೀವು ಈ ರಸವನ್ನು ಅಥವಾ ಈ ಸಿರಮನ್ನು ತಯಾರಿಸ್ಕೊಳ್ಬಹುದು. ಎಲ್ಲಿ ಬಾಳ್ನೆಸ್ ಇದೆಯೋ ಅಲ್ಲೆಲ್ಲ ಕೂದಲು ಬೆಳೆಯುತ್ತೆ, ಸೊಂಪಾಗಿ ಬೆಳೆಯುತ್ತೆ.
ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಈ ಮನೆ ಮದ್ದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.